ವಿಧಾನಸಭಾ ಕ್ಷೇತ್ರದ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದನ್ನ ಖಂಡಿಸಿ ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ಬೆಂಬಲಿಗರಿಂದ ಗುರುವಾರದಂದು ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಗರದ ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ನಡೆಸಿದರು. ಈ ಸಂದರ್ಭದಲ್ಲಿ ನಗರ ಕಾಂಗ್ರೆಸ್ ಪಕ್ಷದ ಉಪಾಧ್ಯಕ್ಷ ಜುಬೇರ್ ಮಾತನಾಡಿ, ಹಲವು ದಶಕಗಳ ಕಾಲ ರಾಜ್ಯದ ಬೃಹತ್ ಬಜೆಟ್ ಮಂಡನೆಯನ್ನ ಮಾಡಿದಂತಹ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಅತ್ಯಂತ ಅವಹೇಳನಕಾರಿಯಾಗಿ ಮಾತನಾಡಿರುವುದು ಕಾಂಗ್ರೆಸ್ ಪಕ್ಷ ತೀವ್ರವಾಗಿ ಖಂಡಿಸುತ್ತದೆ. ನೀವು ಮೊದಲು ಜನರಿಗೆ ಕೊಟ್ಟ ಭರವಸೆಗಳ ಬಗ್ಗೆ ಗಂಗಾವತಿಯನ್ನು ಅಭಿವೃದ್ಧಿ ಮಾಡಿ ತೋರಿಸಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಯಮನೂರಪ್ಪ ವಿಟ್ಲಾಪುರ್, ಮನೋಹರ ಸ್ವಾಮಿ, ಇಲಿಯಾಸ ಖಾದ್ರಿ, ಎಫ್ ರಾಘವೇಂದ್ರ, ಹುಸೇನಪ್ಪ ಹಂಚನಾಳ್, ವೀರೇಶ್ ವಿಶ್ವನಾಥ್, ಮಾಲಿ ಪಾಟೀಲ್ ಕೆಸರಟ್ಟಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sharanappa, NKS TV 4 news, Gangavathi.
ಏನಂದ್ರೆ ನಮ್ಮ ಪ್ರಿಯ ನಾಯಕ, ಎಲ್ಲ ಸಮಾಜದ ನಾಯಕರು ಸಿದ್ದರಾಮಯ್ಯ, ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ ನಮ್ಮ ಸಿಎಂ ಬಗ್ಗೆ ರೆಡ್ಡಿ ಏನ್ ಮಾತಾಡಿದಾನೆ, ರೆಡ್ಡಿಗೆ ಹೇಳೋದೇನಂದ್ರೆ, ರೆಡ್ಡಿ ಏನಂದ್ರೆ ಜನರಿಗೆ ಗೊತ್ತಿರಬೇಕು, ತಾಸಿಗೆ ಪಕ್ಷ ಚೇಂಜ್ ಮಾಡತ್ತ, ಒಂದ್ ತಾಸಿಗೆ ಪಕ್ಷ ಚೇಂಜ್ ಮಾಡ್ತಾನ 10 ಸಲ. ಈಗ ವರ್ಷಕ್ಕೆಲ್ಲ ತಿಂಗಳಿಗೆಲ್ಲ ಕಾಂಗ್ರೆಸ್ ಅಂತನ ಬಿಜೆಪಿ ಅಂತನ ಎಲ್ಲ ಪಕ್ಷ ಚೇಂಜ್ ಮಾಡ್ತಾನ ಅಂತದ್ದು ಜನರಿಗೆ ಗೊತ್ತಾಗ್ಲಿ. ಮೋಸ ಮಾಡಿ ಜನರು ಓಟ್ ಹಾಕ್ಸಂತ ಇವತ್ ಗಂಗಾವತಿ MLA ಆಗಿರಲ್ಲ. ತಾವು ಹೇಳಿದ ಮಾತು, ತಾವು ಅಭಿವೃದ್ಧಿ ಏನ್ ಮಾಡಿ ಅಂತ ಹೇಳಿದ್ರಲ್ಲ, ಅದು ಅಭಿವೃದ್ಧಿ ಮಾಡಿ ತೋರಿಸ್ಬೇಕು. ಮಾತಾಡಿದ್ರೆ ಅಷ್ಟೇ ಅಲ್ಲ, ಬರೀ ಮಾತು ಸಿಕ್ಕಿದ್ರೆ ತಾಸ್ ತಾಸ್ ಮಾತಾಡೋದು ಅರ್ಥ ಅಲ್ಲ. ನಾವೇನ್ ಹೇಳಿವಿ ಆ ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ತೀವಿ. ನೆಕ್ಸ್ಟ್ ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಬಗ್ಗೆ ಏನು ಮಾತಾಡಿದ್ರೆ ಸರಿಗೆ ಆಗಲ್ಲ ಅಂತ ಹೇಳಿ ನಮ್ಮ ಎರಡು ಮಾತನ್ನು ಹೇಳ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ನಾಲಿಗೆಗೆ ಅರಿವಿಲ್ಲದಂತೆ ಒಂದು ಮಾತಾಡಿದ್ದಾರೆ. ಕರ್ನಾಟಕದ ಧೀಮಂತ ನಾಯಕರು, ಇಡೀ ದೇಶವೇ ಮೆಚ್ಚಿದಂತ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾಲಿಗೆಯನ್ನು ಹರಿಬಿಟ್ಟು ಅವರಿಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ. ಇದಕ್ಕೆ ನಾವು ಯಾವತ್ತೂ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರು, ವಿಶೇಷವಾಗಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರಾದ ಇಕ್ಬಾಲ್ ಅನ್ಸಾರಿ ಅವರ ಅಭಿಮಾನಿಗಳು, ಇವತ್ತು ನಾವೆಲ್ಲರೂ ಸಿದ್ದರಾಮಯ್ಯನವರ ಸಲುವಾಗಿ ಯಾವತ್ತೂ ನಾವು ಅವರ ಸಲುವಾಗಿ ಇರ್ತೇವೆ. ಸಿದ್ದರಾಮಯ್ಯನವರು ನಮ್ಮ ಪಕ್ಷದ ಅತ್ಯಂತ.